ಬಂಧುಗಳೇ ನಮಸ್ಕಾರ. Desi vaastu ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ಶ್ರೀ ನರಸಪ್ಪ ಕಮತಗಿ, Desi vaastu ತಜ್ಞರು ಮತ್ತು ಸಲಹೆಗಾರರು. ಇವತ್ತಿನ ಒಂದು ಸಮಾಚಾರ ಏನಪ್ಪ ಅಂದ್ರೆ, ಬಹಳಷ್ಟು ಜನರಿಗೆ ಮನೆ ಕಟ್ಟಿಕೊಳ್ಳಬೇಕಂದಾಗ ಮತ್ತು ಈಗಾಗಲೇ ಕಟ್ಟಡ ಪ್ರಾರಂಭದಲ್ಲಿದ್ದಾಗ ಈಗ ಮತ್ತು ಹಳೆ ಮನೆಗಳಿಗೆ ಏನಪ್ಪ ಅಂತಂದರೆ ಮನೆ ಮುಂದೆ ಮೆಟ್ಲು ಎಷ್ಟಿರಬೇಕು ಅನ್ನುವಂಥ ದೊಡ್ಡ ಒಂದು ಸಮಸ್ಯೆ ಆಗಿದೆ. 2 ಇರಬೇಕಾ, 3 ಇರಬೇಕಾ, 4 ಇರಬೇಕಾ, 1 ಇರಬೇಕಾ, 2 ಇರಬೇಕಾ ಅನ್ನುವಂಥ ದೊಡ್ಡ ಗೊಂದಲ ಇದೆ. ಭಾಳಷ್ಟು ಜನ ಕರೆ ಮಾಡಿ ಮೆಟ್ಲು ಎಷ್ಟು ಮಾಡ್ಕೋಬೇಕು, ಮುಂದೆ ಕಟ್ಟೆ ಬಂದಿದೆ, ನಮಗೆ ಕಟ್ಟೆ ಇಲ್ಲ, ಡೈರೆಕ್ಟ್ ನಾವು ಮೆಟ್ಲು ಮಾಡ್ಕೋಬೇಕು ಅಂತ ಹೇಳ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರ ಇವತ್ತಿನ ಒಂದು ವಿಚಾರ ಮತ್ತು ಸಮಾಚಾರ, ಮನೆಯ ಮುಂಭಾಗದಲ್ಲಿ ಮನೆಯ ಮುಂದೆ ಮೆಟ್ಟಿಲು ಎಷ್ಟಿರಬೇಕು. ಮನೆ ಮುಂದೆ ಇದೊಂದು ಮನೆ ಡಯಾಗ್ರಾಮ್ ಹಾಕಿದ್ದೀನಿ, ಇದು ಮೇನ್ ಡೋರು. ಸೊ ಇಲ್ಲಿ ಮನೆ ಮುಂದೆ ಮೆಟ್ಟಿಲುಗಳು ಎಷ್ಟು ಬರಬೇಕು ಅನ್ನುವಂಥದ್ದು ದಯವಿಟ್ಟು ತಿಳ್ಕೊಳ್ಳಿ. ಮೆಟ್ಟಿಲುಗಳು ಸಂಖ್ಯೆ ಸಮಸಂಖ್ಯೆಯಲ್ಲಿದ್ದರೆ ತುಂಬ ಉತ್ತಮ. ಸೊ ಅದೇ ರೀತಿ ನಾವು ಲಾಭ ನಷ್ಟ ಎನ್ನುವಂಥ ವಿಚಾರವನ್ನು ಇಲ್ಲಿ ಗಮನಿಸಬೇಕಾಗತ್ತೆ ಅನ್ನುವಂಥದ್ದು. ಸದ್ಯಕ್ಕೆ ಬನ್ನಿ ಇಲ್ಲಿ ನೋಡೋಣ. ಇದು ಹೊಸ್ತಲು ಅಂತ ತಿಳ್ಕೊಂಡು, ಇದು ಮೇನ್ ಡೋರು, ಇವು ಬಾಗಿಲುಗಳು. ಇಲ್ಲಿ ಒಂದು ಕಟ್ಟೆ ಇದೆ ಅಂತ ತಿಳ್ಕೊಳ್ಳೋಣ, ಅಥವಾ ಒಂದು ಮೆಟ್ಲು. ಸೊ ಇಲ್ಲಿ ಏನಾಗುತ್ತಪ್ಪ ಅಂತಂದರೆ, ನಾವು ಮನೆ ಒಳಗಡೆ ಬರಬೇಕಾದ್ರೆ ಬಲಗಾಲಿಂದ ನಾವು ಈ ಮೆಟ್ಲ ಮೇಲೆ ಕಾಲಿಡಬೇಕಾಗುತ್ತೆ. ಬಲಗಾಲಿಂದ ಮೆಟ್ಲಿಗೆ ಕಾಲಿಟ್ಟಾಗ ನಾವು ವಸ್ತ್ರ ಒಳಗಡೆ ಹೋಗ್ಬೇಕಾದ್ರೆ ಎಡಗಾಲನ್ನು ಇಡಬೇಕಾಗತ್ತೆ ಅನ್ನುವಂಥದ್ದು. ಸೊ ಇಲ್ಲಿ ನಾವು ರೈಟ್ ಲೆಗ್ಗನ್ನು ಇಟ್ಟಾಗ ನಾವು ಮನೆಯ ಹೊಸ್ತರ ಒಳಗಡೆ ಎಡಗಾಲನ್ನು ಪ್ರವೇಶ ಮಾಡಬೇಕಾಗತ್ತೆ. ಆ ವ್ಯವಸ್ಥೆ ದಯವಿಟ್ಟು ಮಾಡಬೇಡಿ ಅನ್ನುವಂಥದ್ದು. ಸೊ ಅದೇ ರೀತಿ ಈಗ ನಾನು 2 ಮೆಟ್ಲನ್ನು ಕೊಡ್ತೀನಿ. ಓಕೆ, ಸೊ ಇಲ್ಲಿಂದ ನಾವು ಪ್ರಾರಂಭಿಸಬೇಕಾದ್ರೆ ರೈಟ್ ಲೆಗ್ಗು, ಲೆಫ್ಟು, ಮತ್ತು ಒಳಗಡೆ ಬರಬೇಕಂದ್ರೆ ರೈಟು. ಓಕೆ, ಇದು ಅರ್ಥ ಆಗಿದೆ ಅಂತ ತಿಳ್ಕೊತೀನಿ ನಾನು. ಇಲ್ಲಿ ಲಾಭ ಅಂದರೆ ರೈಟ್ ಲೆಗ್ ಅಂದರೆ ಬಲಗಾಲನ್ನು ಇಡಬೇಕು, ಆಮೇಲೆ ಲೆಫ್ಟು, ತದನಂತರದಲ್ಲಿ ಬಲಗಾಲಿಟ್ಟು ಮನೆಯ ಒಳಗಡೆ ಪ್ರವೇಶ ಮಾಡಬೇಕು ಅನ್ನುವಂಥ ವಿಚಾರ. ಸೊ ಅದಕ್ಕೋಸ್ಕರ ಮನೆ ಮುಂದೆ 2 ಮೆಟ್ಲುಗಳಿದ್ರೂ ಏನೂ ಸಮಸ್ಯೆ ಇಲ್ಲ. ಅದಕ್ಕೋಸ್ಕರ ಈ ಒಂದು ಕನ್ಸೆಪ್ಟನ್ನು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಅದರ ಜೊತೆಯಲ್ಲಿ ಇನ್ನೊಂದು ಏನಪ್ಪ ಅಂತಂದರೆ, ಈಗ ಮನೆಯ ಒಳಗಡೆಯಿಂದ ಹೊರಗಡೆ ಬರಬೇಕಾದ್ರೆ, ಮನೆಯ ಮುಖ್ಯ ದ್ವಾರದಿಂದ ನಾವು ಹೊಸ್ತಲದಿಂದ ಹೊರಗಡೆ ಬರಬೇಕಂದ್ರೆ ಇಲ್ಲಿ ಬಲಗಾಲನ್ನು ಇಡ್ತೀವಿ. ಇಲ್ಲಿ ಬಲಗಾಲನ್ನು ಇಟ್ಟು ನೆಕ್ಸ್ಟ್ ಏನು ಮಾಡ್ತೀವಿ, ರೈಟ್ ಲೆಗ್ಗನ್ನಿಟ್ಟು ಇಲ್ಲಿ ಲೆಫ್ಟ್ ಕಾಲನ್ನು ಅಂದರೆ ಎಡಗಾಲನ್ನು ಇಡ್ತೀವಿ ಎರಡನೇ ಮೆಟ್ಲ ಮೇಲೆ. ಒಳಗಿಂದ ಬರಬೇಕಂದ್ರೆ, ಮನೆ ಒಳಗಡೆಯಿಂದ ಬರಬೇಕಂದ್ರೆ ಮೊದಲು ಬಲಗಾಲನ್ನು ಇಡ್ತೀವಿ, ಆಮೇಲೆ ಎಡಗಾಲ ಇಡ್ತೀವಿ. ನೆಕ್ಸ್ಟ್ ಬರೋದು ನಮಗೆ ಅಂದರೆ ಕೆಳಗಡೆ ಮೆಟ್ಲು ಕೆಳಗಡೆ ನಾವೇನು ಫ್ಲೋರ್ ಮೇಲೆ ಕಾಲಿಡ್ತೀವಿ ಅದು ಬಲಗಾಲಾಗಿರುತ್ತೆ ಅನ್ನುವಂಥದ್ದು ವಿಚಾರ. ಸೊ ಅದಕ್ಕೆ ಮನೆ ಮುಂದೆ ಎರಡು ಮೆಟ್ಲುಗಳಿದ್ರೂ ಏನೂ ಸಮಸ್ಯೆ ಇಲ್ಲ. ಇದೇ ಥರ ಇರೋದಿಲ್ಲ. ಕೆಲವೊಂದಿಷ್ಟು ಏನು ಮಾಡಿರ್ತಾರಪ್ಪ ಅಂತಂದರೆ ಒಂದೇ ಒಂದು ಕಟ್ಟೆ ಇರುತ್ತೆ, ಈ ಥರ ಒಂದು ದೊಡ್ಡ ಕಟ್ಟೆ ಇರುತ್ತೆ. ಓಕೆ, ಸೊ ಇಲ್ಲಿ ಕಟ್ಟೆ ಇದ್ದಾಗ ಇದು ಭೂಮಿಗಿಂತ ಒಂದು ಅರ್ಧ ಅಡಿ ಇರ್ಬೋದು ಅಷ್ಟೇ, ಒಂದು ಅರ್ಧ ಅಡಿ ಒಂದು ಕಟ್ಟೆ ಮಾಡಿರ್ತಾರೆ ಮನೆ ಮುಂದೆ, ಒಂದು ಕಟ್ಟೆ ಒಂದು ಅರ್ಧ ಅಡಿ ಇರುತ್ತೆ. ಇದು ಪೂರ್ತಿ ಏನಪ್ಪ ಅಂತಂದರೆ ಒಂದು ಕಟ್ಟೆ ಮಾಡಿರ್ತಾರೆ. ಸೊ ಇಲ್ಲಿ ನೀವು ಬಲಗಾಲಿಂದಲೇ ಮೇಲೆ ಹತ್ತಿರಿ ಕಟ್ಟೆಗೆ, ಬಲಗಾಲಿಂದ ಮೇಲೆ ಹತ್ತಿ ಇಲ್ಲಿಂದ ಇಲ್ಲಿ ಒಂದು 5 ಫೀಟ್ ಇರುತ್ತೆ ಅಂತ ತಿಳ್ಕೊಳ್ಳೋಣ, 5 ಫೀಟು. ಆಗ ನಾವು ಏನು ಮಾಡಬೇಕು, ಏನು ತೊಂದರೆ ಇಲ್ಲ, ಒಂದು ಸ್ಟೆಪ್ ಇದೆಯಲ್ಲ ಅರ್ಧ ಅಡಿ ಗ್ಯಾಪ್ ಇರುತ್ತೆ, ನಾವು ಬಲಗಾಲಿಟ್ಟು ಇಲ್ಲಿ ನಡೀತಾ ಹೋಗಿ ಮತ್ತೆ ಪುನಃ ಮನೆ ಒಳಗಡೆ ಬಲಗಾಲಿಂದ ಪ್ರವೇಶನ ಮಾಡಬೇಕು ಅನ್ನುವಂಥದ್ದು. ಸಪೋಸ್ ಈಗ ಇದೇ ವಿಚಾರಕ್ಕೆ ಬಂದಾಗ ಇದೇ ಥರ ಮನೆ ಮುಂದೆ ಒಂದು ಬಂಕ ಮಾಡಿರ್ತಾರೆ ಅಂತ ತಿಳ್ಕೊಳ್ಳೋಣ. ಹೈಟ್ ಬಂದಿರುತ್ತೆ ಮನೆ, ಇಲ್ಲಿಂದ ಒಂದು 3 ಅಡಿ ಅಥವಾ 2.5 ಅಡಿ ಬಂದಿರುತ್ತೆ ಅಂತ ತಿಳ್ಕೊಳ್ಳೋಣ. ಹೈಟ್ 2.5 ಅಡಿ ಬಂದಿರುತ್ತೆ ಅಂತ ತಿಳ್ಕೊಳ್ಳೋಣ. ಇಲ್ಲಿನೂ ಅದೇ ಪದ್ಧತಿ, 2. ಇದು ಕಟ್ಟೆಗೆ ಹತ್ತಬೇಕಂದ್ರೆ ಫಸ್ಟು ಬಲಗಾಲು, ಆಮೇಲೆ ಎಡಗಾಲು, ನೆಕ್ಸ್ಟ್ ಬರೋದೇ ಬಲಗಾಲು, ಬಲಗಾಲು ಎಡಗಾಲು ಬಲಗಾಲು. ಕಟ್ಟೆ ಹತ್ತಬೇಕಂದ್ರೆ ಮೆಟ್ಲು, 2 ಮೆಟ್ಲು ನೆನಪಿಟ್ಕೊಳ್ರಿ, 1 2. ಸೊ ಈ ಕನ್ಸೆಪ್ಟನ್ನು ನೆನಪಿಟ್ಕೊಳ್ರಿ, ದಯವಿಟ್ಟು ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. ಓಕೆ, ಕೆಲವೊಂದು ಮನೆಗೆ ಮೆಟ್ಲುಗಳೇ ಇರೋದಿಲ್ಲ ಮನೆ ಮುಂದೆ, ಓಪ ಅಂದರೆ ಹಳ್ಳಿಗಳಲ್ಲಿ ಮೆಟ್ಲುಗಳೇ ಇರೋದಿಲ್ಲ. ಸೊ ಅದಕ್ಕೋಸ್ಕರ ಕನ್ಫ್ಯೂಸ್ ಮಾಡ್ಕೋಬೇಡ್ರಿ, 2 ಮೆಟ್ಲುಗಳು ಸೂಕ್ತ ಅನ್ನುವಂಥದ್ದು. ಸೊ ಇದು ರೈಟು, ಇದು ಲೆಫ್ಟು, ನೆಕ್ಸ್ಟು ಮನೆ ಒಳಗಡೆ ರೈಟು. ಮನೆ ಒಳಗಡೆ ಪ್ರವೇಶ ಮಾಡ್ಬೇಕಾದ್ರೆ ಬಲಗಾಲನ್ನ ಇಟ್ಟು ಪ್ರವೇಶನ ಮಾಡಬೇಕು. ಅದೇ ರೀತಿ ಫ್ರಂಟ್ ಇರ್ಬೋದು, ಅಥವಾ ಸಪೋಸ್ ಇದು ಪೂರ್ವದ ಮನೆ ಅಂತ ತಿಳ್ಕೊಳ್ಳೋಣ. ಪೂರ್ವ, ಇದು ಪಶ್ಚಿಮ, ಇದು ಉತ್ತರ, ದಕ್ಷಿಣ. ಈ ಕಡೆ ಬಾಗಿಲಿದೆ ಅಂತ ತಿಳ್ಕೊಳ್ಳೋಣ. ಈ ಕಡೆ ಬಾಗಿಲಿದ್ದಾಗ ಸಪೋಸ್ ಇಲ್ಲಿ ಎಂಟ್ರೆನ್ಸ್ ಇದೆ ಅಂತ ತಿಳ್ಕೊಳ್ಳೋಣ. ಎಂಟ್ರೆನ್ಸ್ ಇದ್ದಾಗ ನಮಗೆ ರೈಟು ಲೆಫ್ಟು, ಇಲ್ಲಿ ಒಳಗಡೆ ಎಂಟ್ರನ್ಸು ಮತ್ತು ರೈಟ್ ಲೆಗ್ಗಿಂದ ಒಳಗಡೆ ಬರಬೇಕು. ಹೊಸ್ತಲು ಒಳಗಡೆ ಏನು ಕಾಲಿಡ್ತೀವಿ ಬಲಗಾಲಿಂದ ಬರಬೇಕು. ಪುನಃ ಮನೆ ಹೊರಗಡೆ ಹೋಗ್ಬೇಕಾದ್ರೆ ಒಂದನೇ ಮೆಟ್ಟಿಲ ಮೇಲೆ ಬಲಗಾಲಿಟ್ಟು, ಎರಡನೇ ಮೆಟ್ಟಿಲ ಮೇಲೆ ಎಡಗಾಲಿಟ್ಟು, ನೆಕ್ಸ್ಟ್ ನೆಲದ ಮೇಲೆ ಇಡಬೇಕಂದ್ರೆ ಬಲಗಾಲಿನ ಪ್ರವೇಶ ಮಾಡಬೇಕು. ಇದು ಒಂದು ಪದ್ಧತಿ. ಈ ಪದ್ಧತಿ ದಯವಿಟ್ಟು ನೆನಪಿಟ್ಟುಕೊಳ್ಳ್ರಿ, ಭಾಳ ತುಂಬ ಈಸಿ ಇದೆ. ವಾಸ್ತುಶಾಸ್ತ್ರದಲ್ಲಿ ಕೆಲವೊಂದಿಷ್ಟು ವಿಚಾರಗಳು ತುಂಬ ಈಸಿ ಇದೆ. ಸೊ ಒಂಥರ ಮ್ಯಾಥಮೆಟಿಕ್ಸ್ ಇದ್ದಂಗೆ, ತಿಳಿದ್ರೆ ತಿಳಿತೈತಿ, ತಿಳಿಲಿಕ್ಕಂದ್ರೆ ತಿಳಿಯೋದಿಲ್ಲ, ಅರ್ಥ ಆಗೋದಿಲ್ಲ ಅನ್ನುವಂಥದ್ದು. ಈ ಕಾನ್ಸೆಪ್ಟನ್ನು ದಯವಿಟ್ಟು ಫಾಲೋ ಮಾಡಿ. ಅಂಕೆ ಸಂಖ್ಯೆಗಳನ್ನು ಬಿಡ್ರಿ, ಲಾಭ ನಷ್ಟ. ನೀವು ಕಟ್ಟೆ ಮೇಲೆ ಇಡಬೇಕಾದ್ರೂ ಬಲಗಾಲಿಂದ ಬರಬೇಕು, ಮನೆಯ ಪ್ರವೇಶ ಆಗ್ಬೇಕಾದ್ರೂ ಬಲಗಾಲು ಪ್ರವೇಶ ಆದರೆ ತುಂಬ ಉತ್ತಮ. ಸೊ ಈ ಮಾಹಿತಿ ತಮಗೆ ತುಂಬ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಸೊ ಅದಕ್ಕೋಸ್ಕರ ಮತ್ತೆ ಸಿಗೋಣ ಮತ್ತೊಂದು ಹೊಸ ವಿಚಾರದೊಂದಿಗೆ. ಯಾರು ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮಾಹಿತಿ ಇಷ್ಟ ಬೇರೆದವರು ಕೂಡ ಶೇರ್ ಮಾಡಿ, ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಮತ್ತು ಏನಾದರೂ ವಾಸ್ತು ಸಂಬಂಧಿ ವಿಚಾರ ಏನಾದರೂ ಚರ್ಚೆ ಪ್ರಶ್ನೆಗಳೇನಾದರೂ ಇದ್ದರೆ 2-3 ನಿಮಿಷ ಟೈಮ್ ಇರುತ್ತೆ, ಫೋನ್ ಮಾಡಿ ಕರೆ ಮಾಡಿ ತಿಳಿದುಕೊಳ್ಳಬಹುದು ಎನ್ನುತ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಅಲ್ಲಿವರೆಗೂ ನಮಸ್ಕಾರಗಳು.